ಇಲ್ಲಿ ಹಾಗಲಕಾಯಿ ಗೊಜ್ಜು ರೆಡಿಯಾಗಿದೆ. ಸ್ವಲ್ಪನೂ ಕಹಿ ಇರಲ್ಲ, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಂದ ದೊಡ್ಡವರೆಗೂ ನಾವು ಮಾಡೋ ಒಂದು ವಿಧಾನ ಹಾಗಿರುತ್ತೆ. ಈ ಒಂದು ಹಾಗಲಕಾಯಿ ಗೊಜ್ಜನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬ ಫ್ರೆಶ್ ಆಗಿದೆ ಹಾಗಲಕಾಯಿ. ಇದು ಒಂದು ಅರ್ಧ ಕೆ ಜಿ ಇದೆ, ಒಂದು ನಾನ್ನೂರೈವತ್ತು ಗ್ರಾಮ್ ಇದೆ. ಇವಾಗ ಇದನ್ನು ನಾವು ಕಟ್ ಮಾಡ್ಕೊಂಬಿಡೋಣ. ತುಂಬ ದಪ್ಪ ಅಲ್ಲ, ಸ್ವಲ್ಪ ತೆಳುವಾಗೇ ಕಟ್ ಮಾಡ್ಕೊಂಬಿಡೋಣ. ಬೀಜ ಗಟ್ಟಿ ಬೀಜ ಏನಿಲ್ಲ ತೆಗಿಯೋಕ್ಕೆ, ಇದೆ ಈ ಲೆವೆಲ್ಲಿಗಿದ್ರೆ ಏನು ಬೀಜ ಏನು ತೆಗಿಯೋದು ಬೇಡ. ತುಂಬ ಪರ್ಫೆಕ್ಟಾಗಿದೆ ಇದು ಹಾಗಲಕಾಯಿ. ಇಷ್ಟನ್ನು ಪೀಸ್ ಮಾಡ್ಕೊಂಬಿಡೋಣ. ಇದು ಸ್ವಲ್ಪ ಬೀಜ ಇಲ್ಲ, ಇದು ಸ್ವಲ್ಪ ಈ ಥರ ದಪ್ಪ ಬೀಜ ಇದೆ, ಇದನ್ನು ತೆಕ್ಕೊಂಬಿಡೋಣ. ಇದನ್ನು ತೆಗಿಬೋದು, ಹಾಗೇನೂ ಹಾಕಿದ್ರೂ ನಾವು ಫ್ರೈ ಮಾಡೋದ್ರಿಂದ ತುಂಬಾ ಟೇಸ್ಟ್ ಆಗುತ್ತೆ ಇದು ಬೀಜ ಬಾಯಿ ಸಿಕ್ಕಾಗ. ಇದನ್ನು ಆದ್ರೂ ಸ್ವಲ್ಪ ಗಟ್ಟಿ ಬೀಜ ಆದ್ದರಿಂದ ತೆಕ್ಕೊಂಬಿಡೋಣ. ಎಲ್ಲದನ್ನು ಪೀಸ್ ಮಾಡಿದ್ದೀನಿ. ಇದು ಈ ಒಂದು ಲೆವೆಲಿಗೆ ಪೀಸ್ ಮಾಡಿದ್ದೀನಿ. ಬೀಜ ಈ ಲೆವೆಲಿಗಿದ್ದರೂ ಏನು ಇಷ್ಟು ದ ಗಟ್ಟಿ ಇದ್ರೂ ಏನು ತೆಗೆಯೋದು ಬೇಕಾಗಲ್ಲ, ನಾವು ಫ್ರೈ ಮಾಡೋದ್ರಿಂದ ಅದನ್ನು ಬೀಜ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ನಾವು ಒಂದು ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಂಬಿಡೋಣ. ಇವಾಗ ಇದಕ್ಕೆ ಒಂದು ಸ್ಪೂನ್ ಉಪ್ಪನ್ನು ಸೇರಿಸೋಣ. ಹಾಗೆಯೇ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಎಲ್ಲದಕ್ಕೂ ಕ್ಲೀನಾಗಿ ಕವರ್ ಆಗಂಗೆ ಮಿಕ್ಸ್ ಮಾಡಿಬಿಡೋಣ. ಇದು ನೀರು ಇಳ್ಕೊಂಬಿಟ್ರೆ ಇದು ಕಹಿ ಅಂಶ ಎಲ್ಲ ನೀರಲ್ಲಿ ಹೋಗುತ್ತೆ. ಇದನ್ನು ಎಲ್ಲದಕ್ಕೂ ಕ್ಲೀನಾಗಿ ಕವರ್ ಮಾಡ್ತಾಯಿದ್ದೀನಿ. ಇದನ್ನು ಎಲ್ಲವಕ್ಕೂ ಕ್ಲೀನಾಗಿ ಕವರ್ ಆಗಂಗೆ ಹಚ್ಚಿದ್ದೀನಿ. ಇದನ್ನು ಒಂದು ಮುಚ್ಚಳ ಮುಚ್ಚಿಬಿಟ್ಟು ಇಡೋಣ. ಹಾಗೆಯೇ ಇದಕ್ಕೊಂದು ಮಸಾಲೆ ತೆಕ್ಕೊಂಬಿಡೋಣ. ಮೊದಲಿಗೆ ಸ್ವಲ್ಪ ಶೇಂಗಾ ಬೀಜ ಹಾಕ್ಕೊಂಬಿಟ್ಟು ಒಂದು ನಿಮಿಷ ಫ್ರೈ ಮಾಡೋಣ. ನಾವು ಗೊಜ್ಜು ಎಷ್ಟು ಮಾಡ್ತೀವೋ ನೋಡ್ಕೊಂಬಿಟ್ಟು ಇವೆಲ್ಲ ಐಟಮ್ಗಳು ಹಾಕಬೇಕಾಗುತ್ತೆ. ಶೇಂಗಾ ಬೀಜ ಆಗಲಿ ಕಡಲೆಬೇಳೆ ಆಗಲಿ ನಾನು ಸ್ವಲ್ಪ ಹಾಕಿದ್ದೀನಿ. ಇದನ್ನು ಒಂದು ಒಂದೇ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಒಂದು ನಿಮಿಷ ಫ್ರೈ ಮಾಡಿದ್ದೀನಿ. ಇವಾಗ ಒಂದೆರಡು ಸ್ಪೂನು ಉದ್ದಿನಬೇಳೆ, ಹಾಗೆಯೇ ಒಂದೆರಡು ಸ್ಪೂನು ಉದ್ದಿನಬೇಳೆ, ಒಂದೆರಡು ಸ್ಪೂನು ಕಡಲೆಬೇಳೆನೂ ಹಾಕ್ಕೊಂಬಿಟ್ಟು ಇದನ್ನು ಒಂದು ಒಂದು ನಿಮಿಷ ಒಂದು ಮೂವತ್ತು ಸೆಕೆಂಡು ಫ್ರೈ ಮಾಡೋಣ. ಇದು ಒಂದು ಮೂವತ್ತು ಸೆಕೆಂಡು ಒಂದು ನಿಮಿಷ ಹುರಿದಿದ್ದೀನಿ. ಇವಾಗ ಸ್ವಲ್ಪ ಕೊತ್ತಂಬರಿ ಕಾಳು ಹಾಕ್ಕೊಂಬಿಡೋಣ. ಕೊತ್ತಂಬರಿ ಕಾಳು ಹಾಗೆಯೇ ಒಣಮೆಣಸಿನ್ಕಾಯಿ ಒಣಮೆಣಸಿನ್ಕಾಯಿ ಸ್ವಲ್ಪ ಬಿಳಿ ಎಳ್ಳು ಹಾಕ್ಕೊಂಬಿಡೋಣ. ಬಿಳಿ ಎಳ್ಳು ಸ್ವಲ್ಪ ಜಾಸ್ತಿ ಇದ್ದಷ್ಟು ಟೇಸ್ಟು ಚೆನ್ನಾಗಾಗುತ್ತೆ. ಬಿಳಿ ಎಳ್ಳು ಹಾಕಿದ್ದೀನಿ. ಸ್ವಲ್ಪ ಒಂದು ಎರಡು ಪೀಸು ಚಕ್ಕೆ ಮತ್ತು ಒಂದು ಐದರಿಂದ ಆರು ಲವಂಗ, ಹಾಗೆಯೇ ಒಂದು ಎಂಟರಿಂದ ಒಂದು ಹತ್ತು ಕಾಳು ಮೆಣಸು ಹಾಕಿ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಎಲ್ಲವೂ ಫ್ರೈ ಆಗಿದೆ, ಎಳ್ಳನ್ನು ಚೆನ್ನಾಗಿ ಸಿಡಿತಾ ಇದೆ ನಮಗೆ.
ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾವು ಈ ಟೈಮಲ್ಲಿ ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕ್ಬಿಡೋಣ. ಬಿಳಿ ಎಳ್ಳು ಒಣ ಕೊಬ್ಬರಿ ತುಂಬಾ ಟೇಸ್ಟ್ ಕೊಡುತ್ತೆ ಹಾಗಲಕಾಯಿ ಗೊಜ್ಜಿಗೆ. ಇವಾಗ ಸಾಕಿದು ಹುರಿದಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ತಣ್ಣಗಾಗಿದೆ. ಮೊದಲಿಗೆ ನಾವು ಒಣಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಬಿಟ್ಟು ಸ್ವಲ್ಪ ಪುಡಿ ಮಾಡ್ಕೊಂಬಿಡೋಣ. ಇವಾಗ ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಮಾಡಿದ್ದೀನಿ. ಹುರಿದಿರೋ ಮಸಾಲೆ ಎಲ್ಲ ಹಾಕ್ಕೊಂಬಿಟ್ಟು ಇದನ್ನು ಸ್ವಲ್ಪ ನುಣ್ಣಗೆನೆ ರುಬ್ಕೊಂಬಿಡೋಣ. ಇವಾಗ ಸ್ವಲ್ಪ ನೈಸಾಗೇ ಪುಡಿ ಮಾಡಿದ್ದೀನಿ. ಇದಕ್ಕೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಬಿಟ್ಟು, ಸಿಪ್ಪೆ ತೆಗೆದಿರೋ ಬೆಳ್ಳುಳ್ಳಿ ಹಾಕ್ಕೊಂಡು ಪುಡಿ ಮಾಡ್ಕೊಂಬಿಡೋಣ. ಸ್ವಲ್ಪ ಅರಿಶಿನ ಪುಡಿನೂ ಇವಾಗನೇ ಸೇರಿಸ್ಕೊಂಬಿಡೋಣ. ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ಕೊಂಬಿಟ್ಟು ಇದನ್ನು ಪುಡಿ ಮಾಡ್ಕೊಳ್ಳೋಣ. ಇವಾಗ ಎಲ್ಲ ನಾವು ಶುಂಠಿ ಬೆಳ್ಳುಳ್ಳಿ ಹಾಕಿರೋದನ್ನು ಚೆನ್ನಾಗಿ ಪುಡಿ ಆಗಿದೆ. ಇವಾಗ ಹಾಗಲಕಾಯಿ ನೆನೆಸ್ಬಿಟ್ಟು ಒಂದು ಹತ್ತು ನಿಮಿಷ ಆಗಿದೆ, ನೋಡೋಣ. ಇವಾಗ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಆಯಿತು. ಇವಾಗ ನೀರು ಬಿಟ್ಟಿದೆ. ಇದನ್ನೆಲ್ಲ ನೀರನ್ನು ಹಿಂಡಿ ತೆಕ್ಕೊಂಬಿಡೋಣ. ಇವಾಗ ಎಲ್ಲ ಕ್ಲೀನಾಗಿ ಹಿಂಡಿ ತೆಕ್ಕೊಂಬಿಡೋಣ. ಇದು ತುಂಬ ಚೆನ್ನಾಗಿ ನೀರು ಬಿಟ್ಟಿದೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಡಬೇಕಾಗತ್ತೆ. ಟೈಮ್ ಇದ್ದರೆ ಅರ್ಧ ಗಂಟೆನೂ ಬಿಟ್ಟು ತುಂಬ ಚೆನ್ನಾಗಿ ನೀರು ಇಳಿಯುತ್ತೆ. ನೋಡಿ, ಎಷ್ಟು ನೀರು ಬಿಟ್ಟಿದೆ. ನಮಗೆ ಕಹಿ ಇರಲಿ ಅನ್ನೋದಾದರೆ ಇದನ್ನು ಈ ಥರ ಹಿಂಡದೆ ಬೇಡ, ಉಪ್ಪು ಅರಿಶಿನ ಪುಡಿ ಹಾಕಿ ನೆನೆಸೋದೇ ಬೇಡ, ಹಾಗೇ ಫ್ರೈ ಮಾಡ್ಬೋದು. ಇದು ಕಹಿ ಬೇಡ, ಸ್ವಲ್ಪ ನಮಗೆ ಕಹಿ ಆಗಲ್ಲ ಅಂದರೆ ಈ ಥರ ಹಿಂಡಿ ತೆಗೆದ್ರೆ ಕಹಿ ಅಂಶ ಬಿಡುತ್ತೆ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ಕಾದಿದೆ. ಹಾಗಲಕಾಯಿ ಎಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಫ್ರೈ ಮಾಡೋಣ ಇದನ್ನು. ಇದು ಹೈ ಫ್ಲೇಮಲ್ಲಿ ಚೆನ್ನಾಗಿ ಇದು ಕಲರ್ ಚೇಂಜ್ ಆಗೋವರೆಗೆ ಹುರ್ಕಂದ್ರೆ ಕಹಿ ಅಂಶ ಬಿಡುತ್ತೆ, ಇಲ್ಲೂ ಕಹಿ ಅಂಶ ಬಿಡುತ್ತೆ. ಅದು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಬಿಡೋಣ. ಇದು ಇವಾಗ ಕಲರ್ ಚೇಂಜ್ ಆಗ್ತಾ ಇದೆ. ನಾಲ್ಕರಿಂದ ಐದು ನಿಮಿಷ ಹುರಿಬೇಕಾಗುತ್ತೆ. ಹೈಯಿಂದ ಮೀಡಿಯಮ್ಗೆ ಇಟ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ಮತ್ತು ನಾವು ಗೊಜ್ಜೆಲ್ಲನೂ ಬೇಗನೆ ಬೇಯುತ್ತೆ. ಹಾಗಾಗಿ ಇವಾಗ ಸಾಕು, ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನು ಒಂದು ಪ್ಲೇಟಿಗೆ ತೆಕ್ಕೊಂಬಿಡೋಣ ನಾವು.
ಇದು ಹುರಿದಾಗಿದೆ. ಇವಾಗ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕೋಣ. ನಾವು ಹುರಿಯೋಕ್ಕೂ ಫ್ರೈ ಮಾಡೋಕ್ಕೂ ಹಾಕಿದ್ವಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಸಾಸಿವೆ ಮತ್ತು ಹಾಗೆಯೇ ಸ್ವಲ್ಪ ಜೀರಿಗೆ ಸೇರಿಸ್ಬಿಡೋಣ. ಇವೆರಡನ್ನು ನಮಗೆ ಚೆನ್ನಾಗಿ ಸ್ವಲ್ಪ ಸಿಡಿಲಿ. ಇವಾಗ ಚೆನ್ನಾಗಿ ಸಿಡಿದಿದೆ. ನಾವು ಈ ಟೈಮಲ್ಲಿ ಸಣ್ಣ ಕಟ್ ಮಾಡಿರೋದು ಎರಡು ಈರುಳ್ಳಿನ, ದೊಡ್ಡದು ಎರಡು ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಬಿಡೋಣ. ಒಂದೆರಡು ಎಸಲು ಕರಿಬೇವು ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಈರುಳ್ಳಿ ಫ್ರೈ ಆಗಿದೆ, ಈ ಲೆವೆಲ್ಲಿಗೆ ಫ್ರೈ ಆದರೆ ಸಾಕು. ದೊಡ್ಡದು ಎರಡು ಟೊಮೊಟೊ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಫ್ರೈ ಆಗ್ತಾ ಇದೆ. ಮುಚ್ಚಳ ಮುಚ್ಚಿಬಿಟ್ಟು ನಿಧಾನೂರಿನಲ್ಲಿ ಬೇಯಕ್ಕೆ ಬಿಟ್ಬಿಡೋಣ. ಎರಡರಿಂದ ಮೂರು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸಿದ್ದೀನಿ. ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾವು ಫ್ರೈ ಮಾಡಿರೋ ಹಾಗಲಕಾಯಿನ ಹಾಕ್ಕೊಂಬಿಡೋಣ. ಇದನ್ನು ಅವಾಗಲೇ ಫ್ರೈ ಆಗಿದೆ, ತುಂಬ ಬೇಗನೆ ಬೇಯುತ್ತೆ, ಎರಡು ನಿಮಿಷಕ್ಕೆ ಬೆಂದೋಗ್ಬಿಡುತ್ತೆ ಇದು ಫ್ರೈ ಮಾಡಿರೋದ್ರಿಂದ. ಹಾಕಿಬಿಟ್ಟು ಇದನ್ನು ಸ್ವಲ್ಪ ಆದರೆ ಅದರಲ್ಲೇ ಫ್ರೈ ಮಾಡೋಣ. ಒಂದು ನಿಮಿಷ, ಒಂದರಿಂದ ಎರಡು ನಿಮಿಷ ಫ್ರೈ ಮಾಡೋಣ. ಇವಾಗ ಮೊದಲೇ ಫ್ರೈ ಮಾಡೋದ್ರಿಂದ ಒಗ್ಗರಣೆನಲ್ಲಿ ಏನು ತುಂಬ ಹೊತ್ತು ಫ್ರೈ ಮಾಡೋದು ಬೇಡ, ಒಂದು ನಿಮಿಷ ಫ್ರೈ ಮಾಡಿದ್ದೀನಿ. ಇವಾಗ ನಾವು ರುಬ್ಬಿರೋ ಮಸಾಲೆನ ಸೇರಿಸ್ಕೊಂಬಿಡೋಣ. ಇದಕ್ಕೆ ಸಣ್ಣೂರಿನಲ್ಲೇ ಇದೆ ರುಬ್ಬಿರೋ ಮಸಾಲೆನ, ಇಷ್ಟ ಬೇಕಾಗುತ್ತೆ ಗೊಜ್ಜಲ್ವ, ಹಾಗಾಗಿ ಇಷ್ಟನ್ನು ಹಾಕಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡೋಣ. ನಾವು ಈ ಥರ ನಾವೇನು ಎಣ್ಣೆ ಹಾಕಿ ಸ್ವಲ್ಪ ನಾವು ಮಸಾಲೆನ ಎಣ್ಣೆ ಸ್ವಲ್ಪ ಎಣ್ಣೆ ಹಾಕಿ ಹುರಿದ್ರೆ ಈ ಥರ ಏನು ಫ್ರೈ ಮಾಡೋದು ಬೇಡ ಮಸಾಲೆನ ಮಸಾಲೆನಲ್ಲಿ ಇನ್ನೂ ತುಂಬ ಟೇಸ್ಟ್ ಆಗುತ್ತೆ. ನಾವು ಹಾಗೇ ಡ್ರೈ ಫ್ರೈ ಮಾಡಿರೋದ್ರಿಂದ ಈ ಥರ ಮಸಾಲೆನೂ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಒಂದೆರಡು ನಿಮಿಷ. ಈ ಥರ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಇದಕ್ಕೆ ನಾವು ಹೂ ಬಿಸಿರ ಬಿಸಿರ ನೀರನ್ನು ಸೇರಿಸಿದ್ರೆ ಚೆನ್ನಾಗೆಲ್ಲ ಫ್ರೈ ಆಗಿರೋದ್ರಿಂದ ತಣ್ಣೀರು ಹಾಕಿರೋ ಇದಾಗುತ್ತೆ. ನಾನು ಸ್ವಲ್ಪ ಬಿಸಿರೋ ನೀರನ್ನೇ ಹಾಕಿದ್ದೀನಿ. ಹಾಕಿಬಿಟ್ಟು ನೀರು ನೋಡ್ಕೊಂಡು ಉಪ್ಪು ಖಾರ ಇವಾಗಲೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಬಿಡೋಣ. ಉಪ್ಪು ಬೇಕಂದ್ರೆ ಹಾಕ್ಕೊಳಕ್ಕೆ ಬರುತ್ತೆ, ನಾವು ಹಾಗಲಕಾಯಿ ಇದನ್ನು ಮಾಡೋಕ್ಕೂ ಹಾಕಿದ್ವಿ. ಮಿಕ್ಸ್ ಮಾಡಿ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಬಿಟ್ಟು ತುಂಬ ಹೊತ್ತೇನು ಬೇಯೋದು ಬೇಕಾಗಲ್ಲ ಇದು. ಅದು ಎರಡನೇ ಸಲ ನಾವು ಮೊದಲೇ ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ ಬೇಗನೆ ಬೇಯುತ್ತೆ. ಎಲ್ಲ ಹಾಕಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಬೇಯಕ್ಕೆ ಬಿಟ್ಬಿಡೋಣ. ಇವಾಗ ತಳ ಹಿಡಿಯೋ ಚಾನ್ಸ್ ಇರುತ್ತೆ ನಾವು ಶೇಂಗಾ ಹಾಕಿರೋದ್ರಿಂದ ಕಡಲೆ ಬೀಜನ. ಹಾಗಾಗಿ ನಡುವೆ ಒಂದು ಸಲ ಎರಡು ಸಲ ಮಿಕ್ಸ್ ಮಾಡಿ ಮಧ್ಯಮ ಮೀಡಿಯಮ್ ಉರಿನಲ್ಲೇ ಬೇಯಕ್ಕೆ ಬಿಡಬೇಕಾಗತ್ತೆ. ತುಂಬ ಹೈ ಫ್ಲೇಮಲ್ಲಾದರೆ ಇದು ಮೀಡಿಯಮ್ ಉರಿನೋದ್ರಲ್ಲಿ ಚೆನ್ನಾಗಿ ಬೇಯುತ್ತೆ. ಆವಾಗಲೇ ಅಲ್ಲೇ ಫ್ರೈ ಆಗಿರೋದ್ರಿಂದ ಇನ್ನೊಂದು ಎರಡು ನಿಮಿಷ ಕುದ್ರೆ ಸಾಕಾಗುತ್ತೆ. ಇವಾಗ ಎಲ್ಲ ಚೆನ್ನಾಗಿ ಕುದ್ದಿದೆ. ಈ ಟೈಮಲ್ಲಿ ಸ್ವಲ್ಪ ಹುಳಿ ರಸ ಒಂದೆರಡರಿಂದ ಮೂರು ತೊಳೆದಷ್ಟು ಹಾಕಿದ್ರೆ ಸಾಕಾಗುತ್ತೆ. ನಾನು ಮೂರು ಟೊಮೊಟೊ ಹಾಕಿದ್ದೆ. ಈಗ ಸ್ವಲ್ಪ ಟೇಸ್ಟ್ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಸ್ವಲ್ಪ ಒಂದು ಎರಡು ಮೂರು ತೊಳೆದು ಹುಣಸೆ ರಸ ಮತ್ತು ಸ್ವಲ್ಪ ಒಂದು ಟೀ ಸ್ಪೂನಲ್ಲಿ ಒಂದು ಸ್ಪೂನು ಬೆಲ್ಲ ಹಾಕಿದ್ದೀನಿ. ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಶೇಂಗಾ ಬೀಜ ಮತ್ತು ಒಣ ಕೊಬ್ಬರಿನಲ್ಲೇ ಸ್ವೀಟ್ ಅಂಶ ಇರುತ್ತೆ, ಆದ್ರೂ ಸ್ವಲ್ಪ ಒಂದು ಟೀ ಸ್ಪೂನ್ ಬೆಲ್ಲ ಹಾಕಿದ್ದೀನಿ. ಹೀಗೆ ಮಾಡೋದ್ರಿಂದ ಮಕ್ಕಳಂತೂ ಬರೀ ಕೈಯಲ್ಲೇ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು ಚಪಾತಿಗೆ ರೊಟ್ಟಿಗಂತೂ. ಇವಾಗ ಎಲ್ಲ ಹಾಕಾಗಿದೆ, ಚೆನ್ನಾಗಿ ಬೆಂದಿದೆ ಇದು ಹಾಗಲಕಾಯಿ ಮೊದಲೇ ಫ್ರೈ ಮಾಡಿರೋದ್ರಿಂದ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಡೋಣ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿದರೆ ಸಾಕು. ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡೋಣ. ನೋಡಿ, ನಾನು ಮುದ್ದೆ ಜೊತೆಗೆ ಸರ್ವ್ ಮಾಡ್ತೀನಿ. ತುಂಬ ಅದ್ಭುತ ಟೇಸ್ಟ್ ಆಗಿದೆ ಗೊಜ್ಜು. ಇದು ಎಂಟರಿಂದ ಹತ್ತು ದಿನ ಇಟ್ಕೊಂಡು ನಾವು ಉಪಯೋಗಿಸಬಹುದು. ಇವಾಗ ಬಿಸಿ ಬಿಸಿ ಮುದ್ದೆಗೆ, ಅನ್ನಕ್ಕೆ, ಚಪಾತಿ, ರೊಟ್ಟಿ ಯಾವುದೇ ಈ ಥರ ಒಂದು ಮುದ್ದೆ ಇಟ್ಕೊಂಡ್ಬಿಟ್ಟು ಈ ಥರ ಗೊಜ್ಜು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಏನು ಬೇಕು ಈ ಒಂದು ಮಳೆ ವಾತಾವರಣಕ್ಕೆ. ಅದ್ಭುತ ಟೇಸ್ಟು. ಈ ಸಲ ಈ ಥರ ಒಂದು ಸಲ ಗೊಜ್ಜು ಮಾಡ್ಕೊಂಡು ನೋಡಿ. ಗೊಜ್ಜು ಇನ್ನು ಬಿಸಿ ಬಿಸಿ ಗೊಜ್ಜು ರೆಡಿಯಾಗಿದೆ ನೋಡಿ. ಗೊಜ್ಜಲ್ವಾ, ಅನ್ನಕ್ಕೆ, ಮುದ್ದೆಗೆ, ರೊಟ್ಟಿಗೆ ಎಲ್ಲದಕ್ಕೂ ಬರೋ ಥರ. ತುಂಬ ತೆಳುವೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ. ಇದು ಎಲ್ಲದಕ್ಕೂ ಮುದ್ದೆಗಂತೂ ಹಚ್ಕೊಂಡು ಉಣ್ಣೋಕೆ ತುಂಬಾ ಚೆನ್ನಾಗಾಗುತ್ತೆ. ನಾನಿಲ್ಲಿ ರಾಗಿ ರೊಟ್ಟಿ ಜೊತೆಗೆ ಸರ್ವ್ ಮಾಡ್ಕೊತ ಇದ್ದೀನಿ. ರಾಗಿ ರೊಟ್ಟಿಗಂತೂ ಅದ್ಭುತ ಟೇಸ್ಟ್. ರಾಗಿ ರೊಟ್ಟಿ, ರಾಗಿ ಮುದ್ದೆ, ಜೋಳದ ಮುದ್ದೆ ಎಲ್ಲದಕ್ಕೂ ತುಂಬ ವಿಶೇಷ ಇದು. ಇವಾಗ ರಾಗಿ ರೊಟ್ಟಿ ಜೊತೆಗೆ ಸರ್ವ್ ಮಾಡ್ಕೊಂಬಿಡೋಣ. ನೋಡಿ ಏನು ಚೆನ್ನಾಗಿ ರೆಡಿಯಾಗಿದೆ. ಅಷ್ಟೇ ಟೇಸ್ಟು, ಕಹಿ ಎಷ್ಟು ಇರಲ್ಲ. ಇವಾಗಿನ ಹಾಗಲಕಾಯಿ ಮೊದಲೇ ಸ್ವಲ್ಪ ಕಹಿ ಇರಲ್ಲ, ಹಾಗಾಗಿ ನಾವು ಮಾಡಿರೋ ಒಂದು ವಿಧಾನದಿಂದ ಎಷ್ಟು ಕಹಿ ಬರಲ್ಲ. ಹಾಗಾಗಿ ಇಲ್ಲಿ ಈ ವಿಡಿಯೋ ನೋಡಿಬಿಟ್ಟು ಕಮೆಂಟ್ ಮಾಡಿ, ನಮಗೆ ಯಾವ ವಿಡಿಯೋ ನೋಡಿ ಮಾಡಿಬಿಟ್ಟು ಕಮೆಂಟ್ ಮಾಡಿ ಯಾವ ರೀತಿ ಬಂದಿತ್ತು ಅಂತ. ಅದ್ಭುತ ಟೇಸ್ಟು. ದೋಸೆಗೂ ತುಂಬ ಟೇಸ್ಟ್ ಆಗುತ್ತೆ, ಎಲ್ಲದಕ್ಕೂ ಅನ್ನ, ರೊಟ್ಟಿ, ಮುದ್ದೆ, ಚಪಾತಿ ಎಲ್ಲದಕ್ಕೂ ತುಂಬ ಟೇಸ್ಟ್. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.